ವೇದಿಕೆ ಮೇಲೆ ಉಪಸ್ಥಿತರಿರುವ ಪೂಜ್ಯರಿಗೆ, ಎದುರಿಗೆ ಇರ್ತಕ್ಕಂಥ ಪುಣ್ಯಾತ್ಮರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಆಗ್ತಾ, ನಾನು ಇವತ್ತು ಅತಿಥಿಯಾಗಿ ಬರೋದಕ್ಕಿಂತ ಆತ್ಮೀಯನಾಗಿ ಬಂದಿದ್ದೇನೆ ರೀ. ಕಾರಣ ಏನಂತಂದ್ರೆ, ಸನ್ಮಾನ್ಯ ಶ್ರೀ ಜಗಳೂರು ಲಕ್ಷ್ಮಣರಾಯರ ಅಭಿನಂದನಾ ಗ್ರಂಥ ಬಿಡುಗಡೆ ಆಗೋದ್ರಿಂದ ನಾನು ತಪ್ಪು ತಿಳಿಬೇಡ್ರಿ, ಜಗಳೂರ ಆತ್ಮೀಯ ಅನ್ನೋದಕ್ಕಿಂತ ಸಮಗ್ರ ಕರ್ನಾಟಕದ ಆತ್ಮೀಯನಾಗಿದ್ರು ಕೂಡ ಜಗಳೂರವರು ಮನೆ ಮನುಷ್ಯ ಇರೋದ್ರಿಂದ ಅವರನ್ನ ಯಾವತ್ತೂ ಬಿಟ್ಟುಕೊಡ್ತಕ್ಕಂಥ ಪ್ರಸಂಗ ಬರುವುದಿಲ್ಲ. ಅದಕ್ಕೆ ಅವರು ನನಗೊಂದು ಅವರ ಅಭಿನಂದನಾ ಗ್ರಂಥಕ್ಕೆ ಲೇಖನ ಬರೆಯೋದಕ್ಕಿಂತ ಒಂದು ನಾನು ಹಾಡುಗಾರ, ಒಂದು 100 ಭಾಷಣಕ್ಕಿಂತ ಒಂದು ಹಾಡ ಬಹಳ ಪರಿಣಾಮಕಾರಿಯಾಗಿರ್ತೈತೆ ಅನ್ನೋ ಉದ್ದೇಶದಿಂದ ಅವ್ರ ಮೇಲೆ ಒಂದು ಚಿಕ್ಕದಾಗಿರ್ತಕ್ಕಂಥ ಗೀತೆಯನ್ನ ಬರೀ ಹಾಡೋದಕ್ಕೇನೆ ಬಂದಿದ್ದೇನೆ ಅಂತ ನೀವು ನಮ್ಮ ಅಪ್ಪನಿಗೂ ತಿಳ್ಕೊಬೇಡ್ರಿ. ಅದಕ್ಕಿಂತ ಮುಂಚೆ ಆತ್ಮೀಯರಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಗುರು ಆನಂದ ಗುರುಜಿಯವರು ಇವತ್ತು ಇಂದಿಗೆ ಅಂದ್ರೆ ಒಂದು 10 ವರ್ಷದ ಹಿಂದೆ ಮೇದಲ್ಲಿ 26ನೇ ತಾರೀಕು ನನ್ನ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬಕ್ಕೆ ನಾಳೆ ಹುಟ್ಟಹಬ್ಬ, ಇವತ್ತು ನೀವೆಲ್ಲ ಬಂದಿರಲ್ಲ, ಆ ಹುಟ್ಟುಹಬ್ಬಕ್ಕೆ ವೇದಿಕೆ ಮೇಲೇನೆ ಅವರು ತಮ್ಮ ರುದ್ರಾಕ್ಷಿ ತೆಗೆದು ಕೊಟ್ಟಿದ್ರು ನನಗೆ. ಇವತ್ತು ಮತ್ತೆ ಅದು ಆ ಸಂದರ್ಭ ಬಂದಿರೋದ್ರಿಂದ ಅವರ ಎದುರು ಜೊತೆಗೆ ಆತ್ಮೀಯರಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಂತೋಷ್ ಹೆಗಡೆಜಿಯವರು, ನಾನು 4-5ನೇ ಒಂದು ವೇದಿಕೆ ಕಾಣ್ತೈತೆ ಅವರನ್ನು ಹಚ್ಕೊಳ್ಳೋದು. ದಯವಿಟ್ಟು 5 ನಿಮಿಷ ಕೊಟ್ಟಿರಿ, 10 ನಿಮಿಷ ಕೊಡ್ರಿ ಅಷ್ಟೇ ನನಗೆ. ಅವ್ರ ಜೊತೆ ಹಂಚ್ಕೊಂಡಿರ್ತಕ್ಕಂಥ ವೇದಿಕೆಯೊಳಗೆ ಹೇಳಿರ್ತಕ್ಕಂಥ ಒಂದು ಹಾಡನ್ನು ಹೇಳ್ತೇನೆ. ಆ ನಂತರ ಆತ್ಮೀಯರಾಗಿರ್ತಕ್ಕಂಥ ನನ್ನ ಸೋದರ ಸಮಾನರಾಗಿರ್ತಕ್ಕಂಥ ಜಗಳೂರು ಲಕ್ಷ್ಮಣರಾಯರ ಕುರಿತು ಒಂದು ಗೀತೆಯನ್ನ ನಿಮಗೆ ಹೇಳ್ತೇನೆ. ಈ ಗೀತೆಯನ್ನ ಮೊದಲು ಲಕ್ಷ್ಮಣರಾಯರ ಗೀತೆಯನ್ನು ಹೇಳಿ, ಆ ನಂತರ ನಾನು ಆನಂದ್ ಸಂತೋಷ್ ಹೆಗಡೆಜಿಯವರ ಮುಂದೆ ಹಾಡಿರ್ತಕ್ಕಂಥ ಒಂದು ಹಾಡನ್ನ ಹೇಳ್ತೇನೆ. ಯಾಕಂದ್ರೆ ಅವರು ಪರ್ಮಿಷನ್ ಕೊಟ್ಟರು, ಶ್ರೀಮಂತರಾಗ್ರಿ ದುಡ್ಡು ಗಳಿಸ್ಲಿ ಅಂತ ಹೇಳಿ. ಹೆಂಗೆ ಗಳಿಸ್ಬೇಕು ಅನ್ನೋದು ಕೂಡ ಹೇಳಿದರು. ನಾ ಹೆಂಗೆ ಗಳಿಸ್ಬೇಕು ಅನ್ನೋದು ನಾ ಕೂಡ ಹೇಳ್ತೇನೆ ರೀ. ದಯವಿಟ್ಟು ಈ ಹಾಡಾದ ನಂತರ ಹೇಳ್ತೇನೆ ರೀ. ಮೊದಲನೇದಾಗಿ ಆತ್ಮೀಯರಾಗಿರ್ತಕ್ಕಂಥ ಜಗಳೂರು ಲಕ್ಷ್ಮಣರ ಕುರಿತು ಒಂದು ಗೀತೆ, ಅಭಿನಂದನಾ ಗೀತೆ ಇದು. ಪತ್ರಕರ್ತರೇ ಪರಮ ಮಿತ್ರರೇ ಆತ್ಮೀಯ ಲಕ್ಷ್ಮಣರಾಯರೇ, ಅಂದಿನಿಂದ ನೀವು ಇಂದಿನವರೆಗೆ ಬದಲಾಗಲೇ ಇಲ್ಲ ಜಗಳೂರರೇ. ಪತ್ರಕರ್ತರೇ ಪರಮ ಮಿತ್ರರೇ ಆತ್ಮೀಯ ಲಕ್ಷ್ಮಣ ರಾಯರೇ, ಅಂದಿನಿಂದ ನೀವು ಇಂದಿನವರೆಗೆ ಬದಲಾಗಲೇ ಇಲ್ಲ ಜಗಳೂರರೇ.
ಅದೇ ನಂಬಿಕೆ, ಅದೇ ವಿಶ್ವಾಸ, ಅದೇ ಪ್ರೀತಿಯ ನಗುಮುಗವು, ಹಮ್ಮು ಬಿಮ್ಮಿಲ್ಲದ ಅದೇ ಮಾತು, ಅದೇ ವಿಶಾಲ ಹೃತ್ಕಮಲವು. ಪತ್ರಕರ್ತರೇ, ಪರಮ ಮಿತ್ರರೇ, ಆತ್ಮೀಯ ಲಕ್ಷ್ಮಣ ರಾಯರೇ, ಅಂದಿನಿಂದ ನೀವು ಇಂದಿನವರೆಗೆ ಬದಲಾಗಲೇ ಇಲ್ಲ ಜಗಳೂರರೇ. ಮಾತಿಗೆ ನಿಂತರೆ ಜೋಗ ಜಲಪಾತ, ಆರಭಸ ಬೋರ್ಗರೆತ, ಕೃತಿಯಲ್ಲಿ ಕಲ್ಮಶ ಮೆತ್ತಿಕೊಳ್ಳದ ಅತಿ ಶುಭ್ರತೆ ನಡೆಯತ್ತ. ಪತ್ರಕರ್ತರೇ, ಪರಮ ಮಿತ್ರರೇ, ಆತ್ಮೀಯ ಲಕ್ಷ್ಮಣ ರಾಯರೇ, ಅಂದಿನಿಂದ ನೀವು ಇಂದಿನವರೆಗೆ ಬದಲಾಗಲೇ ಇಲ್ಲ ಜಗಳೂರರೇ. ನೋವುಗಳೆಷ್ಟೋ ನುಂಗಿದ ನಂಜುಂಡ ಜೀವನದ ಈ ಪಥದಲ್ಲಿ, ಬರುವಿರಿ ಎದುರಿಗೆ ಎಲ್ಲ ಠೀಕ್ ಟಾಕ್ ಅನುತಲೆ ನೆಮ್ಮದಿ ರಥದಲ್ಲಿ. ಪತ್ರಕರ್ತರೇ, ಪರಮ ಮಿತ್ರರೇ, ಆತ್ಮೀಯ ಲಕ್ಷ್ಮಣ ರಾಯರೇ, ಅಂದಿನಿಂದ ನೀವು ಇಂದಿನವರೆಗೆ ಬದಲಾಗಲೇ ಇಲ್ಲ ಜಗಳೂರರೇ. 77ರ ಸಂಭ್ರಮದಲ್ಲೂ ಸಡಗರ ಯಾಕೆಂದು ನೋಡಿದರೆ, 27ರ ಮನಸ್ಸು ನಿಮ್ಮದು ಬರದು ಮುಪ್ಪೆಂದು ಅದಕ್ಕೆ ದೊರೆ. ಪತ್ರಕರ್ತರೇ, ಪರಮ ಮಿತ್ರರೇ, ಆತ್ಮೀಯ ಲಕ್ಷ್ಮಣ ರಾಯರೇ, ಅಂದಿನಿಂದ ನೀವು ಇಂದಿನವರೆಗೆ ಬದಲಾಗಲೇ ಇಲ್ಲ ಜಗಳೂರರೇ. ನಾವು ಕೊಟ್ಟದ್ದು ಉಳಿಯುವುದಿಲ್ಲ, ಅದಕ್ಕೆ ದೇವರಿಗೆ ಒಂದೇ ಮೊರೆ. ನಾವು ಕೊಟ್ಟದ್ದು ಉಳಿಯುವುದಿಲ್ಲ, ಅದಕ್ಕೆ ದೇವರಿಗೆ ಒಂದೇ ಮೊರೆ. ನೂರ್ಕಾಲ ನಮ್ ಜೊತೆ ಹೀಗೆ ಇರಿ ಎಂದು ಜಗಳೂರ ಲಕ್ಷ್ಮಣ ರಾಯರೇ. ನೂರ್ಕಾಲ ನಮ್ ಜೊತೆ ಹೀಗೆ ಇರಿ ನೀವು ಜಗಳೂರ ಲಕ್ಷ್ಮಣ ರಾಯರೇ, ಜಗಳೂರ ಲಕ್ಷ್ಮಣ ರಾಯರೇ. ಇದು ಏನಂತಂದ್ರೆ, ಹಾಡ ಸುಮ್ ಸುಮ್ಮನೆ ಇಂದ್ರ ಚಂದ್ರ ಅಂತ ಯಾರನ್ನೋ ಹೊಗಳಿಸ್ಕೊಳ್ಳಿಕ್ಕೆ, ಯಾರಿಗೋ ಒಂದಿಷ್ಟು ಸಂತೋಷ ತರಲಿಕ್ಕೆ ಬರೀಬಾರ್ದು. ಏನು ಸತ್ಯ ಆಯ್ತು? ಯಾಕಂದ್ರೆ ಪತ್ರಕರ್ತರು ನೀವು, ನಿಮಗೆ ಹೆಚ್ಚು ಸತ್ಯವನ್ನು ಬರೀತಕ್ಕಂಥ ತಾಕತ್ತಿರೋದ್ರಿಂದ ನಿಮ್ಮ ಮುಂದೆ ಹೇಳ್ತೇನೆ. ಒಂದು ಸಾಂಗನ್ನು ಬೇರೆ ಇವತ್ತು ಸಂತೋಷ್ ಗಡೀಜಿ ಒಂದು ಮಾತನ್ನು ಹೇಳಿದ್ರು, ಸ್ವಾತಂತ್ರ್ಯ ಗಳಿಸು ಸ್ವಾತಂತ್ರ್ಯ ಐತಿ, ಹೆಂಗರೆ ಗಳಿಸು ಸ್ವಾತಂತ್ರ್ಯ ಇಲ್ಲ. ಅದು ಹೆಂಗರೆ ಗಳಿಸಿದಂತವ್ರ ನಿಮ್ಮ ಮುಂದೆ ಭಾಳ ಮಂದಿ ಇದಾರು. ನೀವು ಭಾಳ ಮಂದಿ ನೋಡಿರಿ, ನಿಮ್ಮ ಜೊತೆನೇ ಇರ್ತಾರೋ, ಅದ್ರ ಜೊತೆ ನೀವು ಕೂಡ ಶಾಮೀಲಾಗಿರ್ತೀರ ಅಂತ ಹೇಳಿ ನನಗೆ ನನ್ನ ನಂಬಿಕೆ. ಹಂಗೇನಾದ್ರೂ ಇದ್ರೆ ಈ ಹಾಡನ್ನ ನೀವು ಕೇಳಿ ಒಂದ್ ಸ್ವಲ್ಪ ತಿದ್ಕೋಬಹುದು ಅಷ್ಟೇ. ಇದು ಯಾವುದೇ ವ್ಯಕ್ತಿ ಶ್ರೀಮಂತಗನ ಬೆಲೆ ಕೊಡ್ತೀರಿ ನೀವು. ನೋಡ್ರಿ ನೀವು, ಅವ್ನು ಬಂದಂದ್ರೆ ಎಂಥ ಆತ್ಮೀಯರಿರ್ಲಿ, ಎಂಥ ದೊಡ್ಡ ಮನುಷ್ಯ ಇರಲಿ, ಎಂಥ ಪೂಜ್ಯ ಮನುಷ್ಯ ಇರಲಿ, ಅವನ ಪಕ್ಕಕ್ಕೆ ಸರಿಸಿ ಆ ಶ್ರೀಮಂತಿಗೆ ಬೆಲೆ ಕೊಡ್ತೀರಿ. ಅದಕ್ಕೆ ಮನುಷ್ಯ ಗಳಿಸಾಕ ಪ್ರಯತ್ನ ಮಾಡ್ತಾನೆ. ಈ ಗಳಿಸೋದು ಇವತ್ತಿನ ಗಳಿಸಿದ ಮನುಷ್ಯ ಹೆಂಗ್ ಗಳಿಸಿದ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾಗಿರ್ತಕ್ಕಂಥ ಹಾಡನ್ನು ಹೇಳಿ ನನಗೆ ಕೊಟ್ಟಿರ್ತಕ್ಕಂಥ ಒಂದು ಮಾತನ್ನು, ಒಂದು ಗಳಿಗೆಯನ್ನ ನಾನು ಸಮಾಪ್ತಿ ಮಾಡ್ತೇನೆ. ದೇವರಿಗೆ ಮಾಡಿಸಿ ಬಂಗಾರ ಕಿರೀಟ, ಹೊಂಟು ಹೋಗಿ ಬರ್ತೇವ್ರಿ ಕೊಟ್ಟ, ಹಾಕಿಸ್ತೇವ್ರಿ ಬಂದೂರಿಗೆ ಊಟ, ಇಟಾರ ದೊರಿಲಂತ ಪುಣ್ಯದ ಗಂಟ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ, ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಮೊದಲಿದ್ದೇವು ಬಾಡಿಗೆ ಮನಿಯಾಗ, ಸ್ವಂತದ್ದಂತೂ ಇಂಚ ಜಾಗ ಇರ್ಲಿಲ್ರಿ ನಮಗ. ಮೊದಲಿದ್ದೇವು ಬಾಡಿಗೆ ಮನಿಯಾಗ, ಸ್ವಂತದ್ದಂತೂ ಇಂಚ ಜಾಗ ಇರ್ಲಿಲ್ರಿ ನಮಗ. ಕೊಟ್ಟಿ ಕಾಗದ ಪತ್ರ ಮಾಡಿಸಿ, ಬೆರಕಿ ವಕೀಲನೊಬ್ಬನ ನೇಮಿಸಿ, ಬಾಡಿಗೆ ಕೊಟ್ಟವನ್ ಕಾಡಿಸಿ ಪೀಡಿಸಿ, ಮಾಲಕರಾದೆವು ಮನಿ ಲಪಟಾಸಿ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ, ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. 50 ವರ್ಷದ ಸಾರ ಹೊಲದಾಗ ಜೀತಾ ಇದ್ದ ನಮ್ಮಜ್ಜ ಬಡತಾನ ದಿನದಾಗ. 50 ವರ್ಷದ ಸಾರ ಹೊಲದಾಗ ಜೀತಾ ಇದ್ದ ನಮ್ಮಜ್ಜ ಬಡತಾನ ದಿನದಾಗ. ಉಳುವಂಗ ಭೂಮಿ ಹಕ್ಕ ಸರ್ಕಾರಂದ ಘೋಷಿಸಿದಕ, ಅಜ್ಜನ ಸಿಕ್ಕರ್ ನಾವಿರುದಕ್ಕ ಹಕ್ಕದಾರಾದೆವು ಆ ಇಡೀ ಹೊಲಕ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ, ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. 10 ಲಕ್ಷ ವರದಕ್ಷಿಣೆ ಕೊಟ್ಟ ಬಂದ್ ಹಿರಿ ಸೊಸಿನ ಕೊಂದೀವಪ್ಪ ತಾಂತ ಇನ್ನಷ್ಟ. 10 ಲಕ್ಷ ವರದಕ್ಷಿಣೆ ಕೊಟ್ಟ ಬಂದ್ ಹಿರಿ ಸೊಸಿನ ಕೊಂದೀವಪ್ಪ ತಾಂತ ಇನ್ನಷ್ಟ. ಬೀಗರು ಹಾಕಿದ್ರೆ ಡೌರಿ ಕೇಸ, 3 ವರ್ಷ ಆತ ಇರಲಿಲ್ಲ ಸೊಗಸ. ಮೊನ್ನೆ ಕೇಸ ಆತ ಕುಲಾಸ, ಜಜ್ಮೆಂಟ್ ಆತ ಸುಸೈಡ್ ಅಂತ ಪಾಸ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ, ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಬಡ್ಡಿ ಚಕ್ರ ಬಡ್ಡಿ ಹಾಕಾಕಿ, ಧಮಕಿ ಬಿಗದ ಸೌಕಾರಾದೆವೋ ಮೂರು ಬಿಟ್ಟಾಕಿ. ಪಾರ್ಟಿ ಪಕ್ಷ ಕರೆದು ನಮ್ಮನ್ನ ಮಾಡ್ಕೊಂಡ್ರಪ್ಪ ಮೆಂಬರನ್ನ, ಕಿಸ್ಯಾಗ ಪಕ್ಷ ಪಕ್ಷ ಪಾರ್ಟಿ ಪಕ್ಷ ಕರೆದು ನಮ್ಮನ್ನ ಮಾಡ್ಕೊಂಡ್ರಪ್ಪ ಮೆಂಬರನ್ನ, ಸಿಗಾಕ್ ಹತ್ರಿಯಾಗ ಮಾನಪಾನ, ಕಿಶಾಗ ಕುಂತವು ಕಾಯ್ದೆ ಕಾನೂನ. ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ದರಿದ್ರ ಸೂಳಿ ಮಕ್ಕಳಂತೂ ಬೈದವರು ಇತ್ತಿತ್ತಲಾಗಿ ದೇವರನ್ನ ಕಂಡಂಗ ನಮ್ಮನ್ನ ಕಾಣ್ತಾರು. ದರಿದ್ರ ಬೋಳಿ ಮಕ್ಕಳಂತೂ ಬೈದವರು ಇತ್ತಿತ್ತಲಾಗಿ ದೇವರನ್ನ ಕಂಡಂಗ ನಮ್ಮನ್ನ ಕಾಣ್ತಾರು. ಮಾಡಿಸಿಲ್ರಿ ನಾವೇನ ಮಾಟ, ಮಂದಿ ಇಲ್ರಿ ಮಳ್ಳನ ಮುಟ್ಟ, ಇದ್ರಾಗಿಲ್ರಿ ಯಾವ ಒಳಗುಟ್ಟ, ನಮ್ಮ ಅಣ್ಣಾಗ ಸಿಕ್ಕತಿ MLA ticket. Shri ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ. ಏಳ್ಕೊಳ್ಳದೆಲ್ಲವಾಲಿ ನಾಲ್ಕು. ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್. ಧನ್ಯವಾದ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.